ಚಾಚಿ, ಹೆಂಗ ಅನಿಸ್ತ್ರಿಪ್ಪ Suvarna superstar? ಚಲೋ ಆಯ್ತ್ರಿ. ನಾವು ನೋಡ್ಬೇಕು ನೋಡ್ಬೇಕಂತೇಳಿ ಕಾಯಕತ್ತಿದ್ವಿ. ಅವ್ರು ಮೆಸೇಜ್ ಹಾಕ್ಯಾರ ಹಾಕ್ಯಾರ, ನಮಗಂತ್ರ ಎಲ್ಲರಿಗೂ ಯಾವಾಗ ಬರ್ತೈತೆ ಯಾವಾಗ ಬರ್ತೈತೆ, ಯಾವಾಗ 5 ಗಂಟೆ ಆಕತ್ತ ಅಂತೇಳಿ. ಹಾಂ ರೀ, ಚಲೋ ಆತ್ರಿ. ಹೌದ್ರಿ. ಅಪ್ಪ ಹೆಂಗಾಗೈತೆ?
ಚಲೋ ಆತ, ಅದಕ್ಕೆ ಊರ್ಲಿದ್ದ ಓಡ್ ಬಂದ.
ಹೌದಾ? ನಮ್ಮ ಅಕ್ಕ ಊರ್, ಹ್ಞೂ ರೀ, ನಮ್ಮ ತಂಗಿದ ಟಿವಿ ಒಳಗೆ ಬರ್ತೈತೆ ಅಂತ ಹೇಳಿ ಯಾವ ಅಲ್ಲಿಂದ್ರ ಓಡಿ ಬಂದಾಳ್ರಿಪ್ಪ. ನಾನು ಎಷ್ಟು ನಾನು ಆದಷ್ಟು ನನ್ನ ಕೈಲಿ ಎಷ್ಟು ಆಕತ್ತ ಅಷ್ಟು ಮಾಡಿದೆ ರೀ. ಹೌದ್ರಿ, ಅದ ರೀ, ಅವರು ಹೇಳ್ಬೇಕ್ರಿ. ನಮ್ಮ ಅಕ್ಕನ ಪಾಪ ಯಾವಾಗ ಬಂದು ಟಿವಿ ನೋಡ್ದಾರಲ್ರಿ, ಇವತ್ತು ತಂಗಿದ್ ಬರ್ತೈತೆ ಅಂತೇಳಿ. ಅಪ್ಪ ಹೆಂಗಾತಪ್ಪ? ಚಲೋ ಆತ್ರಿ. ಯಾಸ್ಮಿನ ಹೆಂಗಾತ? ಎಲ್ಲಾರು ಹೆಂಗ್ ಮಾಡಿ ಬಂದಿ, ಹೆಂಗ್ ಮಾಡಿ ಬಂದೆ, ಹೆಂಗ್ ಮಾಡಿ ಬಂದಿ, ಹೆಂಗ್ ಮಾಡಿ ಬಂದೆ ಎಲ್ಲಾರು ಕೇಳಕತ್ತಿದ್ರ. ನೋಡಿದ್ರಿಲ್ಲ ಎಲ್ಲಾರು?
ನಾವು ಹೋಗಿದ್ದ ಸ್ಟೇಜ್ನಾಗ ಫಸ್ಟ್ ಟೈಮ್. ಎಲ್ಲಾರು ಅನ್ಕೊಂಡಿರ್ತಾರೆ, ನಿನಗೆ ಹೆದರಿಕೆ ಅನ್ನೋದು ಭಾಳ ಇತ್ತು.
ಹೌದ್ರಿಪ್ಪ.
ನನಗೂ ಹೆದರಿಕೆ ಭಾಳ ಇತ್ತು.
ಆಮ. ಚಲೋ ಆತಿಲ್ಲ ನಸ್ರಿನ?
ಆಗಿದ್ರಲ್ಲ ಅದ್ರ ಬಾರ್ಬಿ ಡಾಲ್.
ಹ್ಞೂ.
ಫೋನ್ ಒಳಗ ಹಂಗ ಕಾಣಿಸ್ಲಿಲ್ಲ ಮಗ, ಟಿವಿ ಒಳಗ ಮಸ್ತ್ ಕಂಡ್ರಿ ಬಿಡ.
ಹೌದಾ?
ಆಮೇಲೆ ಯಾರು ಹೋಗ್ಬೇಡ್ರಿ, ಸೆಲೆಬ್ರೇಷನ್ ಮಾಡೋಣ.
ಹೌದಾ?
ಪಾರ್ಟಿ ಮಾಡೋಣ ಒಂದ.
ಫಸ್ಟ್ ಇದು ಆಗಿ ಬಂದಿ ಮತ್ತ.
ಟಿವಿ ಒಳಗ ಟಿವಿ ಬಂದವ್ರು ನೀವ ಫಸ್ಟ್.
ಅದ
Thank you so much ಎಲ್ಲರಿಗೂ.
ಕಾಲ್ಗುಲಿನಿಂದ ಎಲ್ಲಾರು ಹೋಗಿ.
ಆಗ್ಲಿ ಆಗ್ಲಿ, ಎಲ್ಲಾರು ಆಗ್ಲಿ, ಎಲ್ಲಾರು ಎಲ್ಲಾರು ನಮ್ಮ ಇಡೀ ಫ್ಯಾಮಿಲಿ ಕರ್ಕೊಂಡ್ ಹೋಗಂಗಾಗ್ಲಿ ಒಂದು ಟಿವಿ ಶೋ.
ಅದಕ್ಕೆ ಯಾರು ಹೋಗ್ಬೇಡ್ರಿ ಮನೆಗೆ, ಸೆಲೆಬ್ರೇಷನ್ ಮಾಡೋಣ.
ಆತ ಆತ, ಹಾ ಅಮ್ಮ.
ನೋಡಿಲಿ ಬ್ಯಾಗ್.
ಯಾರು ಕೊಡಕತ್ತಾರ ಪಾರ್ಟಿ? ಪಾರ್ಟಿ ಯಾರು ಕೊಡಕತ್ತಾರ?
ಪಾರ್ಟಿ ಇಡೀ ಫ್ಯಾಮಿಲಿಲಿಂದ ನಾನು ತಿಳ್ಕೊಂಡಿನಿ.
ಹೌದಾ? ಎಲ್ಲರಿಗೂ thank you so much.
ಎಲ್ಲಾರು ಇದು ಮಾಡೋಣ, ಸೆಲೆಬ್ರೇಷನ್ ಮಾಡೋಣ.
ಹಾ ಅಮ್ಮ.
ಇಲ್ಲೇ ಇರ್ರಿ.
ಆತು.
ಹೋಗ್ಬೇಡ್ರಿ ಮತ್ತೆ.
ಚಾಚಿ ಈಗ ಹೊಂಟ್ ನಿಂತ ನೋಡಿಲ್ಲ ಬ್ಯಾಗ್ ಹಾಕ್ಯಂದ. ಏ ನಮ್ಮ ಅಕ್ಕ ತಳಗ್ ಕುತ್ಕೊಂಡ ಕಾಣಂಗಿಲ್ಲ.
ಏ ಈಗ ಶೋ ಎಲ್ಲ ಮುಗೀತೆ.
ಮತ್ತೆ ಸುವರ್ಣ ಸ್ಟಾರ್ಕ್ ಹೋಗ್ಬೇಕಂತ ಹೇಳಿರಿ.
ಹೌದಾ?
ಏನಿಲ್ರಿಪ್ಪ.
ಏನಾಕಿ ಬೆಕ್ಕಿಗೆ ಅದಕ್ಕೆ?
ಟೋಪಿ ಒಳಗ್ ಕುಂತಿರ್ತಾನ ಅದಕ್ಕೆ.
ಏನಾತ?
ಹಂಗೇನಿಲ್ರಿ. ಮತ್ತೆ ಈಗ ಎಲ್ಲಾರು ಕುತ್ಕೊಂಡು ಫ್ಯಾಮಿಲಿ ಎಲ್ಲಾರ ಶೋ ನೋಡಿದ್ರ ಟಿವಿ ಒಳಗ.
ಹೌದಾ?
ಎಲ್ಲಾರ್ಗು ಬಾಳ ಖುಷಿ ಆತಂತ್ರಿ. ನಮ್ ಫ್ಯಾಮಿಲಿಂತ್ರ ಸುಮ್ಮನ ಅಲ್ಲಿ ಮಟ್ಟ ಟಿವಿ ಒಳಗ ಹೋಗಿ ಗೆದ್ ಬಂದ ಅಂತೇಳಿ.
ಟಿವಿ ಒಳಗೆ ಹೋಗಿ?
ಹಾ.
ಟಿವಿ ಒಳಗಲ್ಲ, ಟಿವಿ ಶೋಕ್ ಹೋಗಿ. ಹಾ.
ಟಿವಿ ಶೋಗ್ ಹೋಗಿ ಗೆದ್ ಬಂದಾಳ ಅಂತಂದ ಹೇಳಿ ಬಾಳ ಎಲ್ಲಾರ್ಗು ಖುಷಿ ಆಕತೈತ್ರಿ. ಕೇಕ್ ತಗೊಂಬಂದು ಸೆಲೆಬ್ರೇಷನ್ ಮಾಡಾಕತ್ತೀವಿ ನಾವ್ ಆ ಖುಷಿಗೆ. ಅದಕ್ಕ ನಸರ್ನ ಏನಂತ, ಚಾಚಿ ನೀವು ಪಟ್ಟನ ಹೋಗ್ರಿ ಮನಿಗೆ ಹೋಗಿ ಜಲ್ದಿ ರೆಡಿ ಆಗಿ ಬರ್ರಿ ಅಂತ. ನಾ ಬ್ಯಾಡವಾ, ರೆಡಿ ಏನಾಗತ್ತೆ ಇಷ್ಟಾಗ ಮಾಡ್ಬಿಡಣ ಅಂತಂದ್ ಹೇಳಿದೆ. ಏ ಹೋಗ್ರಿಪ್ಪ, ನೀವು ಒಬ್ರ ರೆಡಿ ಆಗಿ ಬರ್ರಿ ಅಂತಂದ್ ಹೇಳಿ ನನ್ನ ಕಳಿಸಿದ್ಲ ರೀ. ಅದಕ್ಕೆ ನಾ ಒಂದ್ ಸೀರೆ ಉಟ್ಕೊಂಡ್ ನೀವು ಕಿವಿನ ಹಾಕೊಂಡು ನಿಂತಿ ನೋಡ್ರಿ.
ಅಂತೂ ಇಂತೂ ಅಲ್ಲಿ ಮಠ ಹೋದ್ವಿ.
ಹಾ ರೀ.
ಆಮ್ಯಾಗ ವಿನ್ನು ಆದಿ ನೀನು, ನನಗೂ ಭಾಳ ಖುಷಿ ಆತ.
ಹಾ ರೀ.
ಈಗೇನು ರೆಡಿ ಆದಿ?
ಹಾ ರೀ.
ನಡ್ರಿ ಪಟ ಪಟ ಅಂತ ಹೋಗೋಣ ಅಲ್ಲಿಗೆ.
ಹಾ, ಹೋಗೊಂಬರ್ರಿ ಅಲ್ಲಿ.
ನಡ್ರಿ ಸಾನಿಯಾ, ತಮನ್ನಾ.
ಅಲ್ರಿ, ಹೆಂಗ ಇದನ್ ಮಾಡಾಕತ್ತಾರ, ರೆಡಿ ಮಾಡಾಕತ್ತಾರ ಅನ್ನೋದನ್ನ ನೋಡೋಣ್ರಿ ನಾವು ಅಲ್ಲಿ ಹೋಗಿ.
ನಡ್ರಿ ಹೋಗೋಣ ಹಂಗಂದ್ರೆ.
5 minutes later.
Shimma, dress ಮತ್ತೆ ಸೂಪರ್ ಆಗೈತಲ್ಲ ನಿನ್ಗೆ. ಮೊನ್ನೆ ಹಾಕೊಂಡಿದ್ದಲ್ಲ ನೀನು ಇದನ್ನ? ಹ್ಞೂ.
ಸೂಪರ್ ಕಾಣಿಸ್ತೈತಿ.
ಹೌದ, ಚಂದ ಕಾಣಕತ್ತೈತಿ. ತಮ್ಮನ್ನಂದ ಚಂದ ಕಾಣಕತ್ತ. ಇಬ್ರು ಚಂದ ಕಾಣಕತ್ತೀರಿ. ಹೌದು, ಈಗ ಹಾಕೊಂಡಿರಿ ನೀವು? ಎದ್ರ ಸೆಲೆಬ್ರೇಷನ್? ಹೌದಾ? ನೀವು ಸೂಪರ್ ಸ್ಟಾರ್ ಏನೀಗ? ನೀವು ಸೂಪರ್ ಸ್ಟಾರ? ಆತ್ ತಗೋ, ನೀವು ಸೂಪರ್ ಸ್ಟಾರ. ಆತ್ ತಗೋರಿ, ನೀವು ಕಟ್ ಮಾಡೋಂತ್ರಿ.
ರೀ, ನಮ್ಮ ಸಾನ್ಯಾ ಬಂದಾಳ, ಇಲ್ಲಿ ಹರ್ಷ ಬಂದಾಳ. ಇವನ್ ನಿನ್ನ ಹೆಸರು ಏನಂತಲ್ಲ? ಸಲ್ಮಾನ್ ಖಾನ್ ಬಂದಾನೆ. ಆಮ್ಯಾಗ ಸ್ವಾಲ್ಯ ಬಂದಾಳ, ಇಲ್ಲಿ ಆರಿಫಾ ಬಂದಾಳ್ರಿ, ಇಲ್ಲಿ ಯಾಸ್ಮೀನ್ ಅದಾಳ, ಇಲ್ಲಿ ನಮ್ಮ ಅವ್ವಾರು ಬಂದಾರ, ಇಲ್ಲಿ ಸುಮನ್, ನಮ್ಮ ಬಾವ್ಯಾರ. ಹೌದು, ಎಲ್ಲರೂ ಇಲ್ಲಿ ಯಾಕೆ ಜಮಾ ಆಗಿರಂತ ಗೊತ್ತಾಗೋಲ್ಲ ನನಗೆ.
ಗೊತ್ತಾಗಲ್ತ್ರಿ?
ಇಲ್ಲ.
ಸೆಲೆಬ್ರೇಷನ್ ಮಾಡಕ ಎಲ್ಲಾರು ಜಮಾ ಆಗ್ಯಾರ್ರಿ. ಈಗ ಬಂದಾರಿ ಅಮ್ಮ 9.
ಹೌದು, ಅಮ್ಮ ಈಗ ಬಂದಾಳ. ಮತ್ತು ಅಂಗಡಿ ಮುಗಿಸ್ ಬರ್ಬೇಕಲ್ಲ. ಏನು ಸೆಲೆಬ್ರೇಷನ್?
Suvarna superstar ಹೋಗಿ ಬಂದ್ ಸೆಲೆಬ್ರೇಷನ್ ಮಾಡಕತ್ತಾರ ಎಲ್ಲಾರು ಕೂಡಿರಿ.
ಹಾಂ.
ಕುಟುಂಬನ ಕೂಡಿ ಖುಷಿ ಆಗೈತ್ರಿ ಅವ್ರಿಗೆಲ್ಲ.
ಎಲ್ಲಾರ್ಗೆ ಖುಷಿ ಆಗೈತಿ.
ನೋಡಿದ್ರೇನ್ರಿ ನೀವು ವಿಡಿಯೋ?
ನೋಡಿದ್ವ, ನೋಡಿದ್ದೆ. ಟಿವಿ ಒಳಗ್ ನೋಡಿ ಬಾಳ ಖುಷಿ ಆದ್ರ, ಬಾಳ ಖುಷಿ ಆತು.
ನಮ್ಮ ಅವ್ವಾರ ಆಶೀರ್ವಾದ ನಾವು ಗೆದ್ದು ಬಂದೇವಿ.
ಆತ್ಮನ ಆಶೀರ್ವಾದ, ಸಿದ್ದಪ್ಪನ ಆಶೀರ್ವಾದ, ನಮ್ಮ ಮಂದಿಯವರ ಆಶೀರ್ವಾದ, ನಮ್ಮ ಆಶೀರ್ವಾದನು ಸದಾ ನಮ್ಮ ಮಕ್ಕಳ ಮ್ಯಾಗ, ಎಲ್ಲ ಮಕ್ಕಳ ಮ್ಯಾಗ ನಮ್ಮ ಆಶೀರ್ವಾದ ಐತಿ.
ಹೌದಾ? ಈ ಸೆಲೆಬ್ರೇಷನ್ ಮಾಡ್ಬೇಕಂತೇಳಿ ಯಾರು ಹೇಳಿದ್ರೆ, ಎದಕ್ಕೆ?
ಅದಾರ ಅಲ್ಲಿ ಹೋಗಿ ವಿನ್ ಬಂದೇವಲ್ರಿ, ಖುಷಿ ಆಗೈತ್ರಿ ಎಲ್ಲಾರ್ಗು. ಖುಷಿ ಎಲ್ಲಾರು ಕೂಡ್ಕೊಂಡ್ ಮಾತಾಡ್ಕೊಂಡ್.
ಹಾಂ, ಹಾಂ, ಹಾಂ. ಅಲ್ಲ, ಖುಷಿ ಅಂತೂ ಆಗೈತೆ ಬಿಡ. ಅಲ್ಲಿ ನಮ್ಮ ಬಾಬಿ ಅವ್ರಿಗೆ ಭಾಳ ಖುಷಿ ಆಗೈತಿ.
ನಮ್ಮ ಅಪ್ಪ ಈಗ ಅನ್ನಕತ್ತಾರ.
ಏ, ನಮ್ಮ ಅಣ್ಣ ಅದ ನಿಮ್ಮ
ಅದಾರ ಅಲ್ಲಿ ಒಳಗ.
ಚಾ ಮಾಡತ್ತೀರಿ?
ಎಲ್ಲರೂ ಬಂದ್ ಮಂದಿಗೆ ಚಾ ಮಾಡ.
ಸೆಲೆಬ್ರೇಷನ್ ಮಾಡಕತ್ತೀವ್ರಿ, ಅದಕ್ಕೆ ಬಂದ್ ಮಂದಿಗೆಲ್ಲ ಚಾ ಮಾಡಕತ್ತಾರ ಬಾಬಾ.
ಈಗಂತೂ ಇಷ್ಟು ಮಂದಿ ಕೊಡೀವಿ, ಇನ್ನು ಭಾಳ ಮಂದಿ ಬರೋರು ಬಾಕಿ ಅದಾರ ಈಗ.
ಹೌದ್ರಿ, ಬರ್ಲಿ.
ಎಲ್ಲರೂ ಬರಲಿ. ಆಮ್ಯಾಗ ಆರಿಫಾರ್ ಅವರು ಬರಾಕತ್ತಾರ. ಆರಿಫಾ, ಹರ್ಷ ಅಂತೂ ಬಂದಾರ ಈಗ.
ಅರ್ಶಿ ಒಂದ್ ಜಂಪ್ ನಿದ್ದೆ ಹೊಡ್ದ ಹೊಡ್ದಾಳ.
ಹೌದಾ? ನಾನು ಅದಂತೀನಿ.
ಆರಾಮಿಲ್ಲ ಅಂತ ಆಕಿಗೆ.
ಆರಾಮಿಲ್ಲ? ಏನಾಗೈತಿ? ಅಯ್ಯೋ, ನೆಗಡಿ ಆದ್ರೆ ಮುಗಿದೋತು, ಇಂಜೆಕ್ಷನ್ ಗ್ಯಾರಂಟಿನೇ.
ಏ ಬಾಬಾ ಏನೋ ತಗೊಂಬಂದ್ರ.
ಹರ್ಷ ಬ್ಲಾಗಿನ ಮಾಲಕರಿಗೆ ಸಂತೋಷ.
ತೋಷ್ಟ.
ಆಮೇಲೆ ಚಾ ತಗೊಂಡ್ ಕೊಡ್ತಾರ.
ನಮ್ಮ ಇನ್ನೊಂದು ಮಾತು ಹೇಳ್ಬೇಕಿಲ್ಲಿ. ನಮ್ಮ ಕಾರ್ಟೂನ್ ವಿಡಿಯೋ ಯಾರ್ಯಾರು ನೋಡ್ತಾರ?
ತಮ್ಮನ್ನ ಬ್ಲಾಗಿನ ಮಾಲಕರಿಗೆ ಒಂದು.
ಇಲ್ಲಿ ಸುಮ್ಮನೆ ಒಂದು ಕನ್ಫ್ಯೂಸ್ ಐತಿ. ನಮ್ಮ ಕಾರ್ಟೂನ್ ವಿಡಿಯೋ ಯಾರ್ಯಾರು ನೋಡ್ತಾರ, ನಮ್ಮ ವಾರ ಕತೆ ಅಂತೂ ಮಾಡಿ ಹಾಕಾಕತ್ತೀವಿ. ಅದ್ರಾಗಿನ ಹರೀಶ್ ಬ್ಯಾರೆ ಯಾರು ಅಲ್ರಿ, ಇಲ್ಲದಾರ ನೋಡ್ರಿ, ಇಲ್ಲದಾರ ನೋಡ್ರಿ. ಹರೀಶ್ ಅಂತ ಹೇಳಿದ್ರೆ ಇವ್ರ ನಮ್ಮ ಅಣ್ಣ ರೀ. ಆ ವಿಡಿಯೋ ಒಳಗೆ ಏನದನಲ್ರಿ ಅವ ರಿಯಲ್.
ಅಲ್ರಿ, ರಿಯಲ್ ನಿಮ್ಮ ಹೇಳ್ರಿ.
ಹಜರತ್ ಅಲಿ ಅಂತ ಐತಲ್ಲ ಹೆಸರು ಒಂದು, ಅದಕ್ಕೆ ನಾನು ಏನು ಗೊತ್ತಾನೆ, ಎಚ್ ಒಳಗೆ ಒಂದು ಹೆಸರಿಲ್ಲ ಅಂತೇಳಿ ಹರೀಶ್ ಮಾಡಿದ್ ನಾನು.
ಅಂತ ಮಾಡಿವ್ರಿ ನಾವು.
ಆಮ್ಯಾಗ ಎರಡನೇ ನನ್ನ ಹೆಸರು ಶೌಕತ್ ಅಲಿ, ಅವನ ಹೆಸರು ಎಸ್ ಒಳಗೆ ಬರ್ತೈತೆ ಅಂತೇಳಿ ನಾ ಮಾಡಿದ್ದ ಸಂತೋಷ್ ಅಂತೇಳಿ. ಅವ್ರ ಹೆಸರು ಹೇಳೋದು ಬೇಡ, ಅವ್ರಿಗೆಲ್ಲರೂ ತೋರ್ಸೋಣಂತೆ. ಈಗ ಇವತ್ತು ಯಾರ್ಯಾರು ಬರ್ತಾರಲ್ಲ ಅವ್ರಿಗೆಲ್ಲ ತೋರ್ಸೋಣಂತೆ. ಉಳ್ಕಿದಾರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕೋಣಂತೆ. ಈಗ ನಮ್ಮ ಅಣ್ಣ ಹೆಂಗೆ ಬರ್ತಾನೆ, ಏನು ಅದಾನಲ್ಲ ಅವ ಕಾರ್ಟೂನ್ ಒಳಗೆ ಹಂಗೆ ಸೇಮ್ ಅದಾನ ಅವ.
ಹೌದ್ರಿ.
ಯಾವಾಗ್ಲೂ ಹಂಗ ಅವ್ನ ಗುಣಾನ ಅಂತದು, ಅವ್ನ ಗುಣಾನ ದೊಡ್ಡ ಗುಣ. ಅವ ಎಲ್ಲಾರ್ಗೆ ಕರ್ಕೊಂಡು ಎಲ್ಲಾರ್ಗೆ ದುಡ್ಡು ಗುಡಿಸ್ಕೊಂಡ ಏನಿದ್ರು ಮಾಡವ.
ಬಾಬಾ ಮನಿಯೊಳಗ.
ಹೆಂಗ ಹಿರಿಯರ್ರಿ ಅವ್ರ, ಅದಾದ್ಮೇಲೆ ನೆಕ್ಸ್ಟ್
ಇಲ್ಲ ಇಲ್ಲ ಇಲ್ಲ, ಇಲ್ಲ ಇಲ್ಲ ಇಲ್ಲ, ಮತ್ತೆ ಹಿಂಗೆ ಮಾಡಿ ನೀನು. ನಮ್ಮ ವಾರ ನೆಕ್ಸ್ಟ್ ಯಾರ್ದಾರ ನಡಿತೈತಿ ಮನ್ಯಾಗ ಅಂತ ಹೇಳಿದ್ರೆ ನಮ್ಮ ಅಣ್ಣ ಅಂದೆ.
ಅದಕ್ಕ ಅವ್ರಿಗೆ
ಅದು ಯಾರ್ದು ಹೇಳು? ನಮ್ಮ ಹರೀಶ್ ಅಣ್ಣ ಅಂದೆ. ಹರೀಶ್ ಅಣ್ಣ ಅಂದ್ರೆ ಹಸರು ತಲಿ ಅಣ್ಣ ಅಂದೆ.
ಅದಕ್ಕ ನಾವ್ ಬಿಗ್ ಬಾಸ್ ಅಂತೀವ್ರಿ.
ಹೌದೌದು, ಬಿಗ್ ಬಾಸ್ ಅನ್ನೋದು ಅಂತಿರಲ್ಲ, ಬಿಗ್ ಬಾಸ್ಗಂತ ಬಾಬಾ ಅಂತಾರೆ. ಎಲ್ಲಿ ಭಾಳ ಎಲ್ಲ ಹುಡುಗರು ಬಾಬಾ ಬಾಬಾನ ಅಂತಾರೆ.
ಹೌದ್ರಿ. ನೋಡ್ರಿ, ಕೇಕ್ ಕಟ್ ಮಾಡಕ್ ಇಲ್ಲಿ ಹೊರಗನ ಬಂದ ನಸನೆಲ್ಲ ಇಲ್ಲಿ ಹೊರಗನ ಇಟ್ಟಾಳ್ರಿ. ಇಲ್ಲೇ ಮಾಡಿದ್ರ ಆತ, ಎಲ್ಲಾರು ಇಲ್ಲೇ ನಿಂದಿರ್ತಾರ ಅಂತಂದ್ ಹೇಳಿ. ಆಮೇಲೆ ನಮ್ಮ ಅಪ್ಪನೂ ಬಂದಾರ ಇಲ್ಲಿ.
ಕೇಕ್ ನೋಡ್ರಿ.
ನಮ್ಮ ಪೈಚಾನ್ ಅದಾರ. ಕೇಕ್ ನೋಡ್ರಿಪ್ಪ.
ಕೇಕ್ ಏನ್ ಬರ್ತೇವೆ ನೋಡು.
Suvarna superstar winner Suman Chachi.
Thank you, thank you, thank you ಎಲ್ಲರಿಗೂ. ನಸನ thank you.
ಈಗ ನೋಡ್ರಿ, ಕೇಕ್ ಅಂತೂ ಬಂದೈತಿ. ಕೇಕ್ ಕಟ್ ಮಾಡ್ರು ಇಲ್ಲೇ ಅದಾರೆ. ಈಗ ವೇಟಿಂಗ್ ಯಾರು ಸಂಬಂಧ್ರಿಪ್ಪ ಅಂದ್ರೆ ನಮ್ಮ ಮೂವಾರು ಬಂದ್ರೆ, ನಮ್ಮ ಬಾಬಿಯಾರು ಬಂದ್ರೆ, ನಮ್ಮ ಮೂವಾರು ಬಂದ್ರೆ. ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲರೂ ಬಂದಾರ. ಈಗ ನಜ್ಮಾ ನಡ್ರಿ, ಮುಂದೆ ನಡ್ರಿ, ಅರಿಪ ಮುಂದೆ ನಡ್ರಿ ಎಲ್ಲರೂ. Suvarna superstar. ಹಾಂ, ಬರ್ರಿ ಬರ್ರಿ ಸಾಹೇಬ್ರ ಬರ್ರಿ. ಹಾಂ, ಈ ಕೇಕ್ ಕಟ್ಟಿಂಗ್ ಮಾಡ್ರಿ ಯಾರಿಗೆ? ತಡ್ರಿ ತಡ್ರಿ, ಇಲ್ಲಿ ಒಂದು ಎರಡು ಮಾತು ಮಾತಾಡ್ತಾರಂತ ನಸ್ರಿನ. ನಸ್ರಿನ, ಇವತ್ತು ಮಾತಾಡ್ತೀವಿ, ನಾ ಮಾತಾಡ್ತೀವಿ.
ಏನಿಲ್ಲಪ್ಪ, ನಮ್ಮ ಚಾಚಿ ಸೂಪರ್ ಸ್ಟಾರ್ ಆಗಿದ್ದಕ್ಕ ಖುಷಿ ಐತೆ.
ಸೂಪರ್ ಸ್ಟಾರ್ ಯಾವ ಪಿಕ್ಚರಿಂದ?
Suvarna super star.
Suvarna super star.
ಉತ್ತಮವಾಗಿ ಪ್ರದರ್ಶನ ನೀಡಿ ವಿಜೇತರಾಗಿ ಬಂದಿರ್ತಾರಲ್ಲ, ಅವ್ರಿಗೆ ಅಭಿನಂದನೆ.
ಇಲ್ಲ ನೋಡ್ರಿ, ನಾಲ್ಕ ಮಾತು ಮುತ್ತಿನಂತ ಮಾತು. ಈಗ ನಾಳೆ ಬರ್ರಿ, ಇಲ್ಲೇ ಬರ್ಲಿ.
ಅದರ ಪ್ರಯುಕ್ತವಾಗಿ ಈಗ ಸೆಲೆಬ್ರೇಟ್
ಓ, ತಡ್ರಿ ತಡ್ರಿ. ಹಾಂ ಹಾಂ ಹಾಂ, ಈ ಕಡೆ ಮತ್ತೆ ಈ ಕಡೆ ಮತ್ತೆ ಈ ಕಡೆ. ನೀವಲ್ಲಿ ಹೋಗ್ರಿ ಬೇರೆ, ನೀವಲ್ಲಿ ಹೋಗ್ರಿ, ನೀವಲ್ಲಿ ಹೋಗ್ರಿ, ಎಲ್ಲಾರಲ್ಲಿ ಹೋಗ್ರಿ. ಹಾಂ ರೀ, ಹಾಂ ರೀ. ಹಾಂ ರೀ. ಹಾಂ, ಇಲ್ಲಿ ನೋಡ್ರಿ, ಈಗ ಇಷ್ಟೂರು ಬಂದಾರ್ರಿ ಇಲ್ಲಿ. ಈಗ ವೇಟಿಂಗ್ ಫಾರ್ ಕೇಕ್ ಕಟಿಂಗ್. ಯಾವಾಗ ಮಾಡ್ತೀರಿ, ಇವತ್ತು ನಾಳೆ? ಹಾಂ.
ನೋಡುವ, ಇಲ್ಲಿಂದ ಅಲ್ಲಿಗೆ ತನಕ ಬೆಂಗಳೂರಿಗೆ ಹೋಗಿ ಬೆಂಗಳೂರಾಗ ಗೆದ್ದು ಬಂದಿರ ಅಂತಂದ್ರೆ ಭಾಳ ಖುಷಿ ಆತು, ಭಾಳ ಸಂತೋಷ ಆತು ನನಗೆ. ನಮ್ಮ ಸಣ್ಣ ಸೊಸೆ ಗೆದ್ದು ಕಿರೀಟ ಹಾಕ್ಕೊಂಡ್ ಬಂದ್ಲು ಅಂತಂದು ಭಾಳ ನಮಗೆಲ್ಲ ಖುಷಿ ಆಗೈತಿ, ಸಂತೋಷ ಆಗೈತಿ, ಹೆಮ್ಮೆ ಆಗೈತಿ.
ಎಲ್ಲ ಇಡೀ ಕರ್ನಾಟಕ ಜನತೆಗೆ ನಮಸ್ಕಾರ. ಗೆದ್ದು ಬಂದಿದ್ದಕ್ಕೆ ಎಲ್ಲಾರ್ದು ಆಶೀರ್ವಾದ ಅವ್ರ ಮ್ಯಾಗ ಐತಿ, ದೇವ್ರ ಆಶೀರ್ವಾದ ಐತಿ ಅಂತೇಳಿ ಹೇಳ್ತಾನೆ ನೋಡುವ ನಾನು.
ನೋಡ್ರಿ, ನಮ್ಮ ಗೆಲುವಿಗೆ ಕಾರಣ ಯಾರಿಪ್ಪ ಅಂದ್ರೆ ಫಸ್ಟ್ ನಮ್ಮ ಅವ್ವಾರ. ಯಾರ್ಯಾರು ನೀವು ವಿಡಿಯೋ ನೋಡಾಕತ್ತೀರಿ, ಎಲ್ಲರೂ ನಿಮ್ಮ ಆಶೀರ್ವಾದ ನಮ್ಮ ಮ್ಯಾಗಿರಲಿ. ನಾವು ಗೆಲ್ಲಕ್ಕೆ ಕಾರಣ ನೀವು ಎಲ್ಲ. ಸಮಾನ ಯಾಕೆ ಕಟ್ ಮಾಡ್ತಿ?
ಅಮ್ಮ ಮಾಡ್ತಾರ.
ಅಮ್ಮ ಮಾಡ್ತಾಳ? ಹಾಂ. ಏ, ಮತ್ತೆ ಇದು ಹಚ್ಚೋದಿದ್ದಾನೆ.
ಫಸ್ಟ್ ಬೆಂಕಿ ಹಚ್ಬೇಕು.
ಹಾಂ, ಅದಂತ ನಾನು.
ಅದ್ ಹಚ್ಚಾಕ.
ಪಟ್ಟು ಪುಟ್ ಬ್ಯಾಡ ತಗೋ ಅದ.
ತಡಿಪ.
ಯಾವಾಗ? ಇವತ್ತ ನಾಳೆ?
ತಂಡಿಗೆ ಹತ್ತಲ್ಲು.
ಏ, ತೇರ್ಗೆ ಜರ ಪಕಡ.
ಅಕ್ಕಿ ಹೆದರಾಗ್ತಾವ ಫಸ್ಟ್.
ಜರ ಮೆತ್ತಗ ಬೇರೆ ಬಸತ್.
ಹಾಂ, ರೆಡಿ, ಕೇಕ್ ಕಟಿಂಗ್ ಚಾಲು ಈಗ.
ಏ, ನಮ್ ಚಾಚಾನು ಕರ್ಕೋರಿ.
ಏ, ನೀವು ಮಾಡ್ರಿ, ನೀವು ಮಾಡ್ರಿ. ಅಲ್ಲೇ ನಮ್ಮ ಭಾವಿ ಅದಾರ, ನಮ್ಮ ಅವ್ವಾರ್ದಾರ, ಅವ್ರಿಗೆಲ್ಲ ಕರ್ಕೋರಿ. ಹ್ಯಾಪಿ ಬರ್ಡೇ ಅಲ್ಲ, ಹ್ಯಾಪಿ ಬರ್ಡೇ ಅಲ್ಲ.
ಅವ್ರ ಲೈನ್ ಕಟ್ ಮಾಡ್ತಾರೆ.
ಸುಮ್ಮನೆ ಅಮ್ಮಾಗ ತಿನ್ಸ್ ಫಸ್ಟ್.
Suvarna superstar
winner Suman ಚಾಚಿಗೆ ಕಂಗ್ರಾಚುಲೇಷನ್.
ಎನರ್ಜಿಯಾಗಿ ಫುಲ್ ಇದು ಮಾಡ್ಯಾರ, ಫುಲ್ ಎನರ್ಜಿಯಿಂದ ಪಾರ್ಟಿಸಿಪೇಟ್. ಏನಪ್ಪ, ನಮ್ಮ ಹಿಡಿದು ಒಗದ ಬಿಡ್ತಾರ, ನಾನ ಹಿಡಿದು ಹೋಗ್ಬಿಡ್ತೀನಿ ಅನ್ನೋ ಲೆಕ್ಕಕ್ಕಿದ್ರು. ಬಡ ಬಡ
ನಮ್ಮ ಮನೆ ತಿನ್ಸು ಮನೆ.
ಸುಮ್ಮನೆ ಹಾಕು, ಬಾಕಿ ಬಚ್ಚ ಕಟ್ ಕಟ್.
ಚಾಚಿ, ನೀನ ಇದು ಸ್ಟಾರ್ ಆಗಿ ಬಂದಿದ್ದಕ್ಕೆ ನಮ್ಗೆಲ್ಲರೂ ಖುಷಿ ಐತಿ. ಅದಕ್ಕಾಗಿ ಇದು ಕೇಕ್ ಎಲ್ಲರ ಕಡೆ ಕೇಕ್ ಇದೆ. ಇಲ್ಲ, ಅದು ಕಿರೀಟ ಎಲ್ಲಿ ಇಟ್ಟು ಬಂದ್ರ ಅನ್ನೋದು ಗೊತ್ತ ಮನ್ಯಾಗ.
ನಮ್ಮ ಅವ್ರು ಮನ್ಯಾಗ ಮನ್ಯಾಗ ಅಲ್ಲ, ಅವ್ರ ಕಿರೀಟ ಹಾಕಿ ತಕೊಂಡ್ಬಿಡ್ತಾರೆ.
ಯಾಕಂದ್ರ ನಾನು ವಿಡಿಯೋ ಇವತ್ತು ನೋಡಿದ್ನ್ಯಾ, ನೋಡಿದ್ಮೇಲೆ ಕಿರೀಟನೂ ಅದು ಇದನ್ನ ಕಾಣ್ಲಿಲ್ವಾ?
ಈಗ
ಸ್ವಲ್ಪ ತಿನ್ಸಿದಿಲ್ಲ ನಮಗ.
ಬಾಕಿ ಕಟ್ ಕರ್ಕೊ, ಬಚ್ಚನ್ ಜಮ್ಮ.
ಆ ಉಳ್ಕೆ ಕೇಕ್ ಎಲ್ಲ ಕಟ್ ಮಾಡ್ರಿ, ಪಟ ಪಟ ಅನ್ನಕ್ ತೊಂಬರ್ರಿ ಇಲ್ಲಿ.
ಕೊಡ್ಬೆ, ಎಲ್ಲಾರ್ಗೆ ಕೊಡು.
ಕಟ್ ಕಟ್ ಪರ್ಸು ಇದೇ ಕಟ್ ಕಟ್ ದೇಕ ಹೊಸ ಕಟ್ ಕಟ್ ಸೋಳ.
ಫೋನ್ ಕಟ್ ಕರೈತೆ.
ಪರ್ವೀನ್ ಕಟ್ ಕಟ್ ದೇಕ.
ಪಡೀಜಿ.
ಈಗ ಈ ಸೆಲೆಬ್ರೇಷನ್ಗೆ ಯಾರ್ಯಾರು ಬಂದಿರಿ, ಎಲ್ಲಾರು 100 ರೂಪಾಯಿ ಕೊಡ್ರಿ ಇಲ್ಲಿ. ಅಂದ್ರೆ ಎಷ್ಟು ಗೊತ್ತನ? 100, 200 ರೊಕ್ಕ ಭಾಳ ಜಮಾ ಆಕ್ಕಾವ ಇಲ್ಲಿ.
ಬಾಳ ತಗೋರಿ ಹಂಗಂದ್ರ.
ಅರ್ಧ ಜನ ಒಳಗೊಂಟೆ ನಾವು.
ಹಾ?
ಅರ್ಧ ಜನ ಒಳಗೊಂಟೆ.
ನೀನು ಹೋಗಿ ಇಷ್ಟು ಲಘು?
ಟಿವಿ ಒಳಗೆ ಬಂದಾಳ, ಕಿರೀಟ ಹಾಕ್ಕೊಂಡ್ ಬಂದಾಳ, ಇವತ್ತೆಲ್ಲ ಕಾಳು ಓಡಾಡಿ ತುಂಬ್ಕೊಂಡ್ ಬಂದಾಳ, ರೇಷನ್ ಎಲ್ಲ ತುಂಬ್ಕೊಂಡ್ ಬಂದಾಳ.
ರೇಷನ್ ಕಿತ್ತ ಕಿರೀಟ ಹಾಕೊಂಡವಲ್ಲ.
ಕಿರೀಟ ಹಾಕ್ಕೊಂಡಾಳ, ಅದು ಖುಷಿ ಆಗ್ತದೆ.
ನೋಡ್ರಿ, ಈಗೆಲ್ಲ ಕೇಕ್ ಕಟ್ ಮಾಡ್ಕೊಂಬಂದ್ರು ಬಾಬಾ ಒಳಗೆಲ್ಲ ಎಲ್ಲಾರ್ಗುನ ಹಂಚಾಕತ್ತಾರ ನೋಡ್ರಿ.
ನಾನು ಕೇಕ್ ಮಸ್ತ್ ಐತಿ.
ಹಾ, ಚಲೋ ಐತೆ. ಜೋರ್ ಚಪ್ಪಾಳೆ ಹೊಡೆದಾರ ಯಾಳ್ ಕೊಡ್ರಿ ಬಾಬಾ. ಯಾಳ್ ಕೊಡ್ರಿಪ್ಪ ಅವ್ರಿಗೆ.
ಖುಷಿ ಆತ್ವಾ, ಸಂತೋಷ ಆತು ನಮಗ, ಭಾಳ ಹೆಮ್ಮೆ ಆತು. ಎಲ್ಲ ಕರ್ನಾಟಕ ಜನತೆಗೆ ನಮಸ್ಕಾರ. ಎಲ್ಲರ ದಯ ನಮ್ಮ ಮಕ್ಕಳ ಮ್ಯಾಗ ಐತಿ ಅಂತ ಬೇಡ್ಕೊಂತ ನೋಡಿ ನಾನು.
ನಿಂದಿರ್ರಿ.
ಚಾಚಿ ಕಿಡ್ಡದ.
ಏ ನೀಲದಿ.
ಕಾಣ ಕುಂತಿಲ್ಲ ಚಾಚಿ, ಚಾಚಿ ಸ್ವಲ್ಪ ಮುಂದೆ ಕಾಣ ಕುಂತಿಲ್ಲ ನೀನು.
ಇವ್ರು ನೋಡ್ರಿ ನಮ್ಮ ದೊಡ್ಡ ವೈನಿ ಯಾರ ಅಂದ್ರೆ ನಮ್ಮ ದೊಡ್ಡ ಭಾವಿ ಯಾರು, ನಮ್ಮ ಅವ್ರಿಗಿಂತ ಸಣ್ಣ ಭಾವಿ ಯಾರು, ಅವ್ರಿಗಿಂತ ಸಣ್ಣ ಬಾವಿ, ಅವ್ರಿಗಿಂತ ಸಣ್ಣ ಭಾವಿ ಯಾರು, ಅವ್ರಿಗಿಂತ ಸಣ್ಣ ಭಾವಿ ಯಾರು.
1 2 3 4 5 ಹಂಗ ನಾವ್ ಕರೆಕ್ಟ್ ನಿಂತಿ ನೋಡ್ರಿ.
ಐದು ಮಂದಿ ಕರೆಕ್ಟ್ ನಿಂತೀರನ? ಹಾಂ, ಏನಾರ ಮಾತಾಡ್ತೀರನ?
ಅಪ್ಪ ನೀವು ಹೇಳ್ರುವ.
ಏನೋ ಸೈಲೆಂಟ್ ಆ್ಯಂಡ್ ವೈಲೆಂಟ್.
ನಮ್ಮ ಅಕ್ಕರ್ ಮಾತಾಡ್ತಾರ ತಡ್ರಿ.
ಹಾಂ.
ಇವತ್ತಂತೂ ನಮ್ಮ ಸುಮ್ಮನ ಸ್ಟಾರ್ ಇದು ಸುವರ್ಣ ಒಳಗ ಗೆದ್ದು ಬಂದು ನಮಗಂತೂ ಇಲ್ಲದ ಖುಷಿ ಆಗೈತ್ರಿಪ್ಪ. ಅದು ಖುಷಿಗೆ ಇವತ್ತು ನೀವೆಲ್ಲ ನೋಡಾಕತ್ತಿರ್ರಿ, ಇದ ಕಾರಣ.
ಸಿಮ್ರಿನ್, ಏನಿದೆ ಲುಕಿಂಗ್ is very very ಮಸ್ತ್. ಹಾಂ ಸಿಮ್ರಿನ, ಏನು ನಿನ್ನ ನೆಕ್ಲೆಸ್, ಕಿವ್ಯಾಗಿನ ಜುಮ್ಕೆ ಬಂಗಾರದೇನ ಇದೆ?
ಚಂದಾಗ್ಯಾಳಪ್ಪ ಇವತ್ತ, ಮಸ್ತ್
ನಂದು 51 ವರ್ಷ ಆಗೈತಿ.
ತಮನ್ನಾನು ಭಾಳ ಚಂದ ಆಗ್ಯಾಳ ಇವತ್ತು, ಭಾಳ ಆಗೈತಿ.
ಏ ತಮನ್ನಾನಕ್ಕಿಂತ ಸಿಮ್ಮು ಮಸ್ತ್ ಕಾಣಕತ್ತಾವ.
ಸಿಮ್ಮನು ಚಂದ ಆಗ್ಯಾಳ, ತಮನ್ನಾನು ಚಂದ.
ನಮ್ಮ ಬಾಬಾ ಮ್ಯಾರೇಜ್ ಸರ್ಟಿಫಿಕೇಟ್ ಇಸ್ಕೊಂಡ್ಬರ್ತಾನೆ ಫಸ್ಟ್.
ಐದು ಜನ ಮಾವಗಳ ನೆಚ್ಚಿನ ಪ್ರಿಯ ಅದಾಳಕಿ.
ಹಾಂ, ಅವಾ ಇಂಥ ಮಾತಿಗೇನು ಕಡಿಮೆ ಇಲ್ಲ. ಡೈಮಂಡ್ ಲಕ್ಸಸ್.
ನಿಮ್ ಯಜಮಾನ್ರಿಗೆ ಕದ್ದು ಮುಚ್ಚಿ ಕೊಟ್ಟಿದ್ ನೀವು ಅದ.
ಬಾ.
ಕೇಳಲ್ಲ ನೋಡಲ್ಲ.
ಮಾತು ಕೇಳ್ಬೇಕ ನಸರಿನ ಬಿಡ, ಮಸ್ತ್ ಮಾತಾಡ್ತಾಳ.
ನನ್ನ ಮಗಳಿಗೆ ಡೈಮಂಡ್ ನೆಕ್ಲೆಸ್ ಹಾಕೊಂಡ್ ನಿಮ್ಮ ಯಜಮಾನ.
ನೋಡಿಲ್ಲಿ ಈಗ ನನಗೆ ನಿನಗೆ ಜಗಳ ಆತಾಳಕಿ.
ಹೆಂಗ ಹಾಕ್ಯಾರ ನಕ್ಲೆಸ್ ಹಂಗ ಕಳಿಸ್ಬಿಡ ನನ್ನ ಯಜಮಾನ್ರ ಜೋಡಿನ.
ನೋಡ್ರಿ, ನಮ್ಮ ಸೆಲೆಬ್ರೇಷನ್ಗೆ ಇಷ್ಟೆಲ್ಲ ಮಂದಿ ಬಂದಾರ. ಇಷ್ಟೆಲ್ಲ ಮಂದಿ ಅಂದ್ರೆ ಹೊರಗ್ನ್ಯಾರ ಯಾರು ಇಲ್ರಿ ಇಲ್ಲಿ. ಎಲ್ಲ ನಾವು ಕಳ್ಳು ಬಳ್ಳಿ ಸಂಬಂಧ, ಅಣ್ಣ ತಮ್ಮ, ಅಣ್ಣ ತಂಗಿ ಎಲ್ಲ ನಾವ ಅದೇವಿ. ಆಮ್ಯಾಗ ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗೈತ್ರಿಪ್ಪ ಅಂತ ಹೇಳಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ಯಾರು ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾವು ನಿಮಗೆ ಮತ್ತೆ ಭೇಟಿ ಆಕ್ಕೇವಂತ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.
Take care, bye.